ಮರೆಯೋದುಂಟೆ ಮೈಸೂರು ದೊರೆಯ.
ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಹಪಾಠಿ, ಕ್ಲಾಸ್ಮೇಟ್ ಆಗಿದ್ದಂಥವರು ನಮ್ಮ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು.
ಮೈಸೂರು ರಾಜ್ಯದ ದಿವಾನ್ರಾಗಿದ್ದವರು, ಬೆಂಗಳೂರು ಸರ್ವತೋಮುಖ ಅಭಿವೃದ್ಧಿ ರೂವಾರಿಯಾದವರು ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸಮಾಧಿ ಇದು. ಹೈ ಗ್ರೌಂಡ್ಸ್ ಕಂಪ್ಲೀಟ್ ಅವ್ರದ್ದೇ. ಇಲ್ಲಿಂದ ಹಿಡಿದು ರಿಚ್ಮಂಡ್ ಸರ್ಕಲ್ ವರೆಗೂ ಕಂಪ್ಲೀಟ್ ಈ ಏರಿಯಾ ಎಲ್ಲ ಅವ್ರದ್ದೇ. ಇವರು ದೋಸ್ತಿ ಹೇಗಿತ್ತು ಅಂತ ಮೈಸೂರು ಮಹಾರಾಜ ಹತ್ರ, ಓ ಬಾ ನೀನು ಕುತ್ಕೊ ಅಂತ ಹೇಳ್ಬಿಟ್ಟು ಪಲ್ಲಕ್ಕಿಯಲ್ಲಿ ಕುಂದಿಸ್ಕೊಂಡ್ಬಿಟ್ಟಿದ್ರು.
ಕನ್ನಡ ನಾಡಿನ ರನ್ನದ ರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ.
ಮೈಸೂರು ಸಂಸ್ಥಾನ ಅಂದ ತಕ್ಷಣ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನೆನಪಾಗ್ತಾರೆ ಸ್ನೇಹಿತರೆ. ಇಡೀ ಚರಿತ್ರೆಯಲ್ಲಿ, ಕನ್ನಡ ನಾಡಿನ ಭಾರತ ಇತಿಹಾಸದ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂತಹ ಹೆಸರು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರದು. ಅಷ್ಟು ಕೊಡುಗೆಗಳನ್ನು ಅವರು ಕನ್ನಡ ನಾಡಿಗೆ, ನಮ್ಮ ಮೈಸೂರು ಭಾಗಕ್ಕೆ ಕೊಟ್ಟಿದ್ದಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಅವರ ದಿವಾನರಾಗಿದ್ದ ಅನೇಕರನ್ನ ನಾವು ಸ್ಮರಿಸ್ಕೊಳ್ಳೋದಾಯ್ತು ಅಂತಂದ್ರೆ ವಿಶ್ವೇಶ್ವರಯ್ಯನವರ ಹೆಸರು ಬಂದೇ ಬರುತ್ತೆ. ಯಾಕಂದ್ರೆ ಕನ್ನಂಬಾಡಿ ಕಟ್ಟೆ ಅಥವಾ KRS ಡ್ಯಾಮ್ನ ಕಾರಣಕ್ಕೆ. ಜೊತೆಗೆ ಅಷ್ಟೇ ಪ್ರಮುಖವಾಗಿ ನಾವು ನೆನೆಸ್ಕೊಳ್ಳೇಬೇಕಾದಂಥ ಮತ್ತೊಬ್ಬ ದಿವಾನರು ಮೈಸೂರಿನ ದಿವಾನರ ಸರಣಿಯಲ್ಲಿ ನಮ್ಮ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ಎಸ್, ಬೆಂಗಳೂರಿನ ಟೌನ್ ಹಾಲ್ ಕಟ್ಟುವ ರೂವಾರಿಯಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸಹಪಾಠಿ, ಕ್ಲಾಸ್ಮೇಟ್ ಆಗಿದ್ದಂಥವರು ನಮ್ಮ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ಅವರ ಸಮಾಧಿಯನ್ನು ನೋಡೋಕೆ ನಾವು ಬಂದಿದ್ದೇವೆ ಸ್ನೇಹಿತರೆ. ಇದು ಬೆಂಗಳೂರಿನ ಹೊಸೂರು ರಸ್ತೆ. ನೀವು ಗಮನಿಸಿದ್ರೆ ಮುಂದೆ ಹೋದ್ರೆ Brigade Road, Shule Circle, Johnson Market, ಈ ಕಡೆ ಹೋಯ್ತು ಅಂತಂದ್ರೆ ನಿಮಗೆ ಹೊಸೂರು ರಸ್ತೆ, ಕೋರಮಂಗಲ ಎಲ್ಲ ಬರುತ್ತೆ ಸ್ನೇಹಿತರೆ. ಇಲ್ಲಿದ್ದೀವಿ ನಾವು. ನೀವು ಈ ಕಡೆ ಕೋರಮಂಗಲ ಅಥವಾ ಆಡುಗೋಡಿ ಕಡೆಯಿಂದ ಬರ್ತಾ ಎಡಗಡೆ ನೋಡಿದ್ರೆ ಅರ್ಮ್ಗಾಯ್ ಆಸ್ಕರಿ ಶಿಯಾಗಳ ಕಬರ್ಸ್ತಾನ್ ಇದೆ. ಇಲ್ಲಿ ನಮ್ಮ ಮೈಸೂರಿನ ದಿವಾನರಾಗಿ 15 ವರ್ಷ ಆಡಳಿತ ಮಾಡಿದಂತಹ ನಮ್ಮ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸಮಾಧಿ ಇದೆ. ಅದನ್ನು ನೋಡೋಣ. ಈ ಸಮಾಧಿಯ ಬಗ್ಗೆ ಮಾಹಿತಿ ಕೊಡೋಕೆ, ಇದನ್ನು ತೋರ್ಸೋಕೆ ನಮ್ಮ ಜೊತೆಗೆ ಧನ್ಪಾಲ್ ಸರ್ ಇದ್ದಾರೆ. ಈಗಾಗಲೇ ಧನ್ಪಾಲ್ ಅವರ ಸಂದರ್ಶನ ನೀವು ಕಲಾ ಮಾಧ್ಯಮದಲ್ಲಿ ನೋಡಿದಿರಿ.
ಇದು ಬಂದು ಬಹದ್ದೂರ್ ಖಾನ್ ಅವರ ಸಮಾಧಿ. ಬಹದ್ದೂರ್ ಖಾನ್ ಅವರಿಗೆ ಕಾಳತಮ್ಮನ ಹಳ್ಳಿ ರಕ್ತ ಕೊಡುಗೆ ಅಂತ ಬರೆದಿದ್ದಾರೆ.
BMTC ಚಾಲಕರಾಗಿದ್ದುಕೊಂಡು ಇತಿಹಾಸದ ಬಗ್ಗೆ ಆಸಕ್ತಿ ಬಂದು ಶಾಸನಗಳನ್ನು ಹುಡುಕ್ತಾ ಓಡಾಡ್ತಿರುವಂತಹ ಅಪರೂಪದ ವ್ಯಕ್ತಿತ್ವ, ಕರ್ನಾಟಕದ ಒಂದು ಮಾಣಿಕ್ಯ ಅಂದ್ರೆ ಅದು ನಮ್ಮ ಧನ್ಪಾಲ್ ಸರ್. ಅವ್ರು ಒಳಗಡೆ ಇರ್ತಾರೆ, ಒಳಗಡೆ ಹೋಗೋಣ, ಅವರ ಮೂಲಕ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಬದುಕನ್ನು ಇನ್ನೊಂದಷ್ಟು ತಿಳ್ಕೊಳ್ಳೋಣ, ಆ ಮಹಾತ್ಮನ ಸಮಾಧಿಗೆ ನಮಸ್ಕಾರ ಮಾಡೋಣ. ಸ್ವಾಗತ ನಿಮಗೆ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸಮಾಧಿ ಸ್ಥಳಕ್ಕೆ. ಬನ್ನಿ ಹೋಗೋಣ. ನಗರಗಳಿಗೆ ಮಾತ್ರ ಸೀಮಿತವಾಗಿದ್ದ ಕರೆಂಟನ್ನು ಹಳ್ಳಿ ಹಳ್ಳಿಗೆ ಸರಬರಾಜಾಗುವಂತೆ ಮಾಡಿದ ಮಹನೀಯನ ಬಗ್ಗೆ ನಾನು ಇವತ್ತು ನಿಮ್ಗೆ ಹೇಳಕ್ಕೆ ಅಂತ ಹೊರಟಿದ್ದೀನಿ ಸ್ನೇಹಿತರೆ. ಈಗ ನಮ್ಮ ಜೊತೆಗೆ ಧನ್ಪಾಲ್ ಸರ್ ಇದ್ದಾರೆ. ಕನ್ನಡದ ನಿಜವಾದ ಮಣ್ಣಿನ ಮಗ ನಮ್ಮ ಧನ್ಪಾಲ್ ಸರ್. ಯಾಕೆ ಗೊತ್ತಾ? ಹುಟ್ಟಿದ್ದು ಅಥವಾ ಅವ್ರ ಮನೆ ಭಾಷೆ ಮಲಯಾಳಮ್ಮು, ಮಾಡಿದ್ದು ನಮ್ಮ BMTCಯ ಚಾಲಕರ ವೃತ್ತಿ, ಓದಿದ್ದು 10ನೇ ಕ್ಲಾಸು. ಆದರೆ ಮಾಡ್ತಿರೋದು ಇತಿಹಾಸ ಸಂಶೋಧನೆಯ ಕೆಲಸ, ಕನ್ನಡ ನಾಡಿನ ಇತಿಹಾಸ ಅನ್ವೇಷಣೆಯ ಕೆಲಸ. ಹಳ್ಳಿ ಹಳ್ಳಿಗೆ ಹೋಗಿ ಇತ್ತೀಚೆಗೆ ನಾನು ಗಮನಿಸಿದ್ದೆ, ಇವರು ನಮ್ಮ ಗಡಿ ಭಾಗದ ಕರ್ನಾಟಕ ಮತ್ತು ಆಂಧ್ರ ಗಡಿ ಭಾಗದ ಹಳ್ಳಿಗಳ ಶಾಸನಗಳನ್ನ ಹುಡುಕೊಂಬಂದು ಅದು ಬೋರ್ಡ್ ಹಾಕ್ಸಿ ತೆಲುಗು ಪೇಪರ್ನೆಲ್ಲ ಬಂದಿತ್ತು, ನಾನು ನೋಡ್ಕೊಂಡೆ. ಸೊ ಈಗಾಗಲೇ ಕಲಾಮಾಧ್ಯಮದಲ್ಲಿ ಅನೇಕ ಸಂಚಿಕೆಗಳಲ್ಲಿ ಇವರು ಸಂದರ್ಶನ ನೋಡಿದಿರಿ. ಪ್ರಧಾನಮಂತ್ರಿಗಳೇ ಕರೆಸಿ ಮನ್ ಕಿ ಬಾತ್ನಲ್ಲಿ ಇವ್ರ ಬಗ್ಗೆ ಮಾತನಾಡಿದ್ದಾರೆ. ಅಂತ ಹೆಮ್ಮೆಯ ಕನ್ನಡದ ಮಣ್ಣಿನ ಮಗ ನಮ್ಮ Dhanapal sir. Sir, thank you so much ಮತ್ತೆ ಕಲಾಮಾಧ್ಯಮಕ್ಕೆ ತಾವು ಬಂದಿದ್ದಕ್ಕೆ ಸರ್.
ಧನ್ಯವಾದ. ನನಗೂ ತುಂಬ ಸಂತೋಷ ಆಗ್ತಾ ಇದೆ ನಿಮ್ಮನ್ನು ಭೇಟಿ ಮಾಡಿದ್ದು. ನಿಮ್ಮ ಚಾನಲಲ್ಲಿ ಮುಖಾಂತರ ಅನೇಕರಿಗೆ ನಾನು ಕಂಡುಹಿಡಿದಿರೋ ವಿಷಯಗಳನ್ನ ಹಂಚ್ಕೊತಾ ಇದ್ದೀನಿ ಅನ್ನೋದು ನನಗೂ ಖುಷಿ ತರ್ತಾ ಇದೆ.
ಇತ್ತೀಚೆಗೆ ತಮ್ಮನ್ನ ಬೆಂಗಳೂರು ಯೂನಿವರ್ಸಿಟಿ VC ಭೇಟಿ ಮಾಡಿದ್ದು ಅಂತ ಹೇಳಿದ್ರೆ ಅದನ್ನ ಹೇಳಿ ಸರ್.
ಸರ್, ಅವ್ರು ಏನೋ ವಿಷಯಕ್ಕೆ ಯಾವುದೋ ಒಂದು ಅಧ್ಯಯನ ಪುಸ್ತಕ ಬರೀತಾ ಇದ್ದಾರೆ, ಅದರಲ್ಲಿ ನನಗೆ ಗೊತ್ತಿರೋ ಕೆಲವು ಮಾಹಿತಿಗಳು ಸಿಗಬಹುದು ಅಂತೇಳಿ ಅವರು ಅಸಿಸ್ಟೆಂಟ್ ಒಬ್ಬರು ನಿಮ್ಮನ್ನು ನನ್ನ ಫೋನ್ ನಂಬರ್ ಕೇಳಿದ್ದಕ್ಕೆ ನೀವು ಕೊಟ್ಟಿಲ್ವಂತೆ ಅವರಿಗೆ, ಯಾಕಂದರೆ ನೀವು ಯಾರಿಗೂ ಕೊಡೋದಿಲ್ಲ, ಯಾಕಂದರೆ ಸುಮಾರು ಜನ ಫೋನ್ ಮಾಡ್ತಾರೆ ಅಂತೇಳಿ. ಈ ನಾನು ತರಬನಹಳ್ಳಿಯಲ್ಲಿ ಬೋರ್ಡ್ ಅಳವಡಿಸಿದ್ನಲ್ಲ, ಅದರಲ್ಲಿ ನಂಬರ್ ನೋಡ್ಕೊಂಡ್ಬಿಟ್ಟು ಫೋನ್ ಮಾಡಿ ನನ್ನ ಮನೆಗೆ ಬಂದಿದ್ದರು.
ಯಾರು?
ಮಾಜಿ ವೈಸ್ ಚಾನ್ಸಲರ್ VC ಅವರು, ಬೆಂಗಳೂರು ಯೂನಿವರ್ಸಿಟಿ KR Venugopal ಅಂತೇಳಿ ನಮ್ಮ ಮನೆಗೆ ಬಂದರು.
ನಿಮ್ಮ ಮನೆಗೆ ಬಂದಿದ್ದರು.
ನಿಜವಾಗಿ ನನಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಅವರು ನನಗೊಂದು ಫೋನ್ ಮಾಡಿದರೆ ಅವ್ರು ಇರೋ ಜಾಗಕ್ಕೆ ನಾನು ಎದ್ದು ಬಿದ್ದು ಹೋಗ್ತಿದ್ದೆ ಅಂಥದ್ದು. ಅಂಥ ಹಿರಿಯರು ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಅದು ನನ್ನ ಅದೃಷ್ಟ, ಅದು ನಿಮ್ಮ ಮುಖಾಂತರ ಅನ್ನೋದಕ್ಕೆ ಇನ್ನೂ ಒಂಥರ ಖುಷಿ ಆಗುತ್ತೆ.
ಆಗಲಿ. ಸೊ ಜ್ಞಾನ ಎಲ್ಲಿದೆಯೋ ಅಲ್ಲಿ ಬರಲೇಬೇಕು ಎಲ್ರೂ. ಏನು ಇವತ್ತು ಬಂದಲ್ಲ, ಯಾವ ಜಾಗ ಇದು?
ಸರ್, ಇದು ಅಲ್ಲಿ ಕಾಣ್ತಾ ಇರೋದು ಬಂದು ಹೊಸೂರು ರಸ್ತೆ. ಇದು ಹೊಸೂರು ರಸ್ತೆ.
ಅದು
ಇಲ್ಲಿ ಇದೆಲ್ಲ ರಿಚ್ಮಂಡ್ ಟೌನ್ಗೆ ಸೇರುತ್ತೆ. ಇಲ್ಲಿ ಸೂಲೆ ಸರ್ಕಲ್ ಅಂತ ಬರುತ್ತೆ. ಇಲ್ಲಿಂದ ಹೊಸೂರುವರೆಗೂ ಇದು ಹೊಸೂರು ರಸ್ತೆ ಇದು. ಆ ರಸ್ತೆಯಲ್ಲಿ ಈ ರಿಚ್ಮಂಡ್ ಟೌನ್ಗೆ ಸೇರಿರೋ ಒಂದು ಸ್ಮಶಾನ ಇದು. ಇದು ಮುಸಲ್ಮಾನರ ಸಮಾಧಿ. ಅದರಲ್ಲೇ ಒಂದು ಪಂಗಡ ಇದೆ, ಆ ಪಂಗಡಕ್ಕೆ ಸೇರಿದ್ದು. ಇದು ಎಲ್ಲ ಜಾಗ ಬಂದ್ಬಿಟ್ಟು ನಮ್ಮ ಬೆಂಗಳೂರಿನ ತುಂಬ ಅಭಿವೃದ್ಧಿ ಮಾಡಿದ ಅನೇಕ ದಿವಾನರುಗಳಲ್ಲಿ ಈ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಮುಂಚೂಣಿಯಲ್ಲಿರ್ತಾರೆ. ಯಾಕಂದರೆ ತುಂಬ ಕೆಲಸಗಳು ಮಾಡಿದ್ದಾರೆ ಇವರು. ಅದು ಅವರು ಏನೇನು ಮಾಡಿದ್ದಾರೆ ಏನು ಅಂತ ಮತ್ತೆ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿಗೆ ಬಂದಿದ್ದೀವಿ. ನಾನು ಶಾಸನಗಳ ಅಧ್ಯಯನ ಮಾಡೋದು ನೀವು ಇದುವರೆಗೂ ಹೇಳಿದ್ದೀರಾ, ನೀವು ನೋಡಿದ್ದೀರಾ. ನಾನು ನೋಡಿರೋ ಶಾಸನಗಳಲ್ಲಿ ಕ್ರಿಸ್ತಶಕ 725ರದ್ದು ಮೊಟ್ಟ ಮೊದಲ ಶಾಸನ ಸಿಗುತ್ತೆ ಬೆಂಗಳೂರಲ್ಲಿ.
700
25ರಿಂದ 750ರವರೆಗೂ ನಮಗೆ ಸಿಗುವಂಥ ಬೆಂಗಳೂರಿನ ಹಳೆಯ ಶಾಸನಗಳಲ್ಲಿ ಕೆಲವು ಬೆಂಗಳೂರಲ್ಲಿ ನಾವು ಅಧ್ಯಯನ ಮಾಡಿದ್ದೀನಿ. ಆದರೆ ನನಗೆ ತಿಳಿದ ಮಟ್ಟಿಗೆ ತುಂಬ ಲಾಸ್ಟ್ ಅಂದರೆ ಕೊನೆ ಶಾಸನ ಅಂತಲೇ ಹೇಳ್ಬೋದು. ಇನ್ನು ಬೇರೆ ಎಲ್ಲಾದರೂ ಇದೆಯೋ ಏನೋ, ಇದುವರೆಗೂ ನಾನು ನೋಡಿರೋದ್ರಲ್ಲಿ ಇಲ್ಲಿ ಕಾಣ್ತಾ ಇರೋದು ಇದು ಕೊನೆಯ ಶಾಸನ ಅಥವಾ ತುಂಬ ಇತ್ತೀಚಿನ ಶಾಸನ ಅಂತ ಹೇಳ್ಬೋದು. ಇದನ್ನು ಸುಮಾರು 1941ರ ಈಚೆಗೆ ಇದನ್ನು ಇಲ್ಲಿ ಹಾಕ್ಸಿದ್ದಾರೆ.
1941ರದ್ದು.
41ರ ಈಚೆಗೆ. ಯಾಕೆ ಅಂತಂದರೆ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು 1941ರಲ್ಲಿ ದಿವಾನ್ ಪದವಿಯಿಂದ ರಿಟೈರ್ಡ್ ಆಗ್ತಾರೆ. ಮತ್ತು 1959ರಲ್ಲಿ ಅವರು ತೀರ್ಕೊಂತಾರೆ. ಆ ಸಮಯದಲ್ಲಿ ಹಾಕಿರುವಂಥ ಇದು ಶಾಸನ ಇದು.
ಶಾಸನ ಅಂದರೆ ಏನು? ಕಲ್ಲಿನ ಮೇಲೆ ಬರೆಯೋದು, ಕೆತ್ತೋದು, ಕೆತ್ತೋದು, ಅದಕ್ಕೆ ಶಾಸನ ಅಂತ ಕರೀತಾರೆ.
ಕಲ್ಲಿನ ಮೇಲೆ ಆ ಸಮಯದ ಒಂದು ವಿಚಾರವನ್ನು ಬರೆಯೋದು. It's a document of that era.
ಹೌದು, ಅದು ಪ್ರಶಸ್ತಿ ಶಾಸನ ಅಂತ ಹೇಳ್ತೀವಿ. ಅಂದ್ರೆ ಒಬ್ಬ ರಾಜನ ಬಗ್ಗೆ, ಅವನು ಮಾಡಿರೋ ಕಾರ್ಯಗಳ ಬಗ್ಗೆ ಬರೀತಾರೆ, ಅದಕ್ಕೆ ಪ್ರಶಸ್ತಿ ಶಾಸನ ಅಂತೀವಿ. ಅದೇ ರೀತಿ ನಮ್ಮ ದಿವಾನರಾಗಿದ್ದಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಪ್ರಶಸ್ತಿ ಶಾಸನ ಅಂತಾನೆ ಇದನ್ನ ಹೇಳ್ಬೋದು. ಯಾಕೆಂದ್ರೆ ಅವ್ರ ಬಗ್ಗೆ ಪೂರ್ತಿ ಮಾಹಿತಿನ ಇಲ್ಲಿ ಸುಮಾರು ಒಂದು 10 ಅಡಿ ಅಗಲ, ಒಂದು 6 ಅಡಿ ಉದ್ದದಲ್ಲಿ ಇದು ಕಲ್ಲಲ್ಲಿ ಕೆತ್ತಿದ್ದಾರೆ. ಅದರಿಂದ ಇತ್ತೀಚಿನ ಇದು ಶಾಸನ ಅಂತಾನೆ ನಾನು ಹೇಳಬಲ್ಲೆ ಇದನ್ನ.
ಅಂದರೆ ಈಗ ಸುಮಾರು ಒಂದು 80 ವರ್ಷಗಳ ಹಿಂದಿನ ದಾಖಲೆ ಇದು.
ದಾಖಲೆ ಇದು.
Very nice. ಏನಿದೆ ಇದರಲ್ಲಿ?
ಇದರಲ್ಲಿ ನಾನು ಹೇಳಿದ್ನಲ್ಲ, ಪ್ರಶಸ್ತಿ ಶಾಸನ ಅಂತಂದರೆ ಒಬ್ಬ ರಾಜನ ಬಗ್ಗೆ, ಒಬ್ಬ ಆಡಳಿತಗಾರನ ಬಗ್ಗೆ, ಒಬ್ಬ ಮಂತ್ರಿಯ ಬಗ್ಗೆ ಪೂರ್ಣ ಮಾಹಿತಿ ಅವರಿಗೆ ಹೊಗಳಿ ಮಾಡಿರುವಂಥ ಒಂದು ಶಾಸನ.
ಓಕೆ.
ಅದೇ ರೀತಿ ಇದನ್ನು ಹೊಗಳಿ ಇಲ್ಲ, ಅವರ ಸಾಧನೆಗಳೆಲ್ಲನೂ ಇಲ್ಲಿ ಬರೆದಿದ್ದಾರೆ.
ಓ, ಇಡೀ ನಮ್ಮ ಮಿರ್ಜಾ ಇಸ್ಮಾಯಿಲ್ ಅವರ.
ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಇಡೀ ಸಾಧನೆ, ಅವರು ಎಲ್ಲೆಲ್ಲಿ ಕೆಲಸ ಮಾಡಿದ್ರು, ಏನಾಗಿ ದಿವಾನರಾಗಿ ಎಲ್ಲಿದ್ದರು ಎಲ್ಲ ಇದರಲ್ಲಿ ಬರೆದಿದ್ದಾರೆ.
ಹಾಂ ಹಾಂ
ಅದರಿಂದನೇ ಇದನ್ನು ನಾನು ಶಾಸನ ಅಂತ ಪರಿಗಣನೆಗೆ ತಗೊಂತೀನಿ.
Very nice. So ಇಲ್ಲಿ ನೀವು ಗಮನಿಸಿದ್ರೆ ಸ್ನೇಹಿತರೆ, ನೋಡಿ ಇಲ್ಲಿ ಮೇಲ್ಗಡೆ ಅವರು ಪರ್ಷಿಯನ್ ಭಾಷೆಯ ಒಂದು ಲಿಪಿಯನ್ನು ಬರೆದು "In eternal grateful devotion to" ಇವರ ಅರ್ಪಣೆ ಅಂತ ಹೇಳಿ ಹಾಕಿ ಆಮೀನ್ ಉಲ್ ಮುಲ್ಕ್ ಸರ್ ಮಿರ್ಜಾ ಮೊಹಮ್ಮದ್ ಇಸ್ಮಾಯಿಲ್ ಅವರ ಕ್ವಾಲಿಫಿಕೇಷನ್ ನೋಡಿ ನೋಡಿ, ಕ್ವಾಲಿಫಿಕೇಷನ್ಗೆ 2 ಅಡಿಗೆ ಹೋಗಿದೆ.
ಅವರ
KL KCIE OBE CSL J LLD DLitt. ಯಪ್ಪ, ನೋಡಿ ಅವರ ಇದು ಅವ್ರ ಇಯರ್ ಆಫ್ ಹುಟ್ಟಿದ್ದು ಮತ್ತು ಅವರ ಎಷ್ಟು ವರ್ಷ ಬದುಕಿದ್ರು ಕೊಟ್ಟಿದ್ದಾರೆ.
ಹುಟ್ಟಿದ್ದು
23 ಅಕ್ಟೋಬರ್ 1883ರಿಂದ ಅವ್ರು ಹುಟ್ಟಿದ್ದಲ್ಲಿ 5ನೇ ಜನವರಿ 1959.
5 ಜನವರಿ ಅವರು ತೀರ್ಕೊಂಡಿದ್ದಾರೆ.
ಅಂದರೆ ಎಷ್ಟೊಂದು 70 ವರ್ಷ, ಈ ಕಡೆ 59 ವರ್ಷ, 60 ವರ್ಷ ಈ ಕಡೆ ಮತ್ತು 90 ವರ್ಷ.
74, 70, 50, ಇಲ್ಲ ಇಲ್ಲ ಇಲ್ಲ, ಇಲ್ಲಿ 17 + 59
ಹಾಂ, 60 ಪ್ಲಸ್ ಹಾಂ 76 ವರ್ಷ. 76 ವರ್ಷ ಜೀವನ ಅವ್ರದ್ದು.
ಜೀವನ ಮಾಡಿದ್ದಾರೆ. ಅವರು ಜೀವನ ಮಾಡೋದಕ್ಕಿಂತ ಅವರ ಸಾಧನೆಗಳು ತುಂಬ ಹೆಚ್ಚಾಗಿದೆ.
ಹಾಂ ಹ್ಞೂ
ಮತ್ತು ಬೆಂಗಳೂರು ಅಭಿವೃದ್ಧಿಗೆ ಇವರು ಕೊಡುಗೆ ಅಪಾರ.
ಹ್ಞೂ Very nice. So ಈ ಶಾಸನಕ್ಕೆ ಒಂದು ನಮಸ್ಕಾರ ಮಾಡಿ ನಾವು ಮುಂದೆ ಹೋಗೋಣಂತೆ. ನೋಡಿ, ಅದು ಕಂಪ್ಲೀಟ್ ಬರೆದಿದ್ದಾರೆ. ಮಹಾರಾಜ ಚಾಮರಾಜ ಒಡೆಯರ್ ಬಹದ್ದೂರ್ ಅವರ, ಚಾಮರಾಜ ಒಡೆಯರ್ ಅವರು ವಾಣಿ ವಿಲಾಸ್ ಸನ್ನಿಧಾನ ರೆಜೆಂಟ್ ರಾಣಿಯಾಗಿದ್ದವರು, ಕೃಷ್ಣರಾಜ ಒಡೆಯರ್ ಬಹದ್ದೂರು ಅವ್ರ ಹತ್ರ ಎಲ್ಲ ನೋಡಿ ಅವ್ರದ್ದೆಲ್ಲ ಬರೆದು "In the illustration reign of His Highness Maharaja Shri Krishnaraja Wodeyar West friendship between whom is one of the world's grandest story."
ಬನ್ನಿ, ಅವ್ರ ಬಗ್ಗೆ ಇನ್ನು ಕನ್ನಡದಲ್ಲಿ ಆಮೇಲೆ ಹೇಳ್ತೀನಿ.
ಹೇಳ್ತೀವಿ.
ಅದನ್ನೇ ಇದನ್ನೆಲ್ಲ ಕ್ಲೀನಾಗಿ ಎಲ್ಲ ಬರೆದಿದ್ದಾರೆ.
ಓಕೆ.
ಈ ರೀತಿ ಇತ್ತೀಚಿನ ಶಾಸನ ನಾನು ಎಲ್ಲೂ ನೋಡಿಲ್ಲ. ಅದರಿಂದ ಅವರಿಗೆ ನಾವು ಇಬ್ಬರೂ ಸೇರಿ ಒಂದು ಪ್ರಣಾಮನೇ ಕೊಡಬೇಕು.
ವೆರಿ ನೈಸ್, ತುಂಬ ಚೆನ್ನಾಗಿ.
ಈಗ ಅವರ ಸಾಧನೆಗಳ ಸರಮಾಲೆನೇ ಇಲ್ಲಿ ವಿವರಗಳೆಲ್ಲ ನಾವು ನೋಡಿದ್ದೀವಿ. ಅವರು ಹೇಗೆ ಮರಣ ಹೊಂದಿದ್ರು, ಅವರ ಸಮಾಧಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಈಗ ನೋಡೋಣ ಬನ್ನಿ.
ಹೋಗೋಣ ಸರ್, ಬನ್ನಿ. ಹೇಗಿದ್ದೀರಿ ಸರ್? ಯಜಮಾನರು ತಾವು, ನಾವು ಹುಡುಗರು.
ಇರಲಿ ಯಜಮಾನ್ರೆ.
ನೋಡಿ, ಇವರ ಹೆಸರು ಅಬುಲ್ ಹಸನ್ ಅಂತೇಳಿ.
ನಮಸ್ಕಾರ ಸರ್.
ನಾನು ಸುಮಾರು ಸತಿ ಇಲ್ಲಿ ನಾನು ಬಂದಿದ್ದೀನಿ. ಬಂದಾಗೆಲ್ಲ ನಮಗೆ ತುಂಬ ಸಹಕಾರ ಕೊಡ್ತಾರೆ. ಈಗ ಅವ್ರಿಗೆ ಸ್ವಲ್ಪ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಮೊದಲೆಲ್ಲ ಬಂದು ಒಂದೊಂದು ಸಮಾಧಿ ಕೂಡ ನನಗೆ ತೋರಿಸ್ಕೊಟ್ಟು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳ ಸಮಾಧಿ ಇಲ್ಲಿದೆ. ಮತ್ತು ಈ ಜಾಗದ ಮಾಹಿತಿ ಎಲ್ಲ ನನಗೆ ಇವರು ಕೊಟ್ಟಿದ್ದಾರೆ. ಇವ್ರಿಗೂ ನಾವು ತಮ್ಮ ಕಲಾ ಮಾಧ್ಯಮದ ಪರವಾಗಿ ನಾವು ಅವರಿಗೆ ಒಂದು ಧನ್ಯವಾದಗಳನ್ನೇ ಹೇಳಬೇಕು.
ಖಂಡಿತ. ಅಲ್ಲ, ನಿಜಕ್ಕೂ ಏನಂತಾರೆ ಗೊತ್ತಾ, ಇಂಥವ್ರ ಕಾಣಿಕೆ ಕೂಡ ಒಂದು ಸ್ಮಾರಕ ಉಳಿಯುವಲ್ಲಿ ತುಂಬ ದೊಡ್ಡ ಪಾತ್ರ ವಹಿಸುತ್ತೆ. ಯಾಕೆಂದರೆ ಇವರು ಇಲ್ಲಿ ಸುರಕ್ಷಿತವಾಗಿ ಕಾಯ್ದೆ ಹೋದರೆ, ರಕ್ಷಣೆ ಮಾಡದೆ ಹೋದರೆ, ಯಾರೋ ಕಳ್ಳಕಾಕರೋ ಪುಂಡು ಪೋಖ್ರಿಗಳು ಬಂದು ಇದನ್ನು ಬೇರೆ ಥರ ಬಳಸ್ತಿರ್ತಾರೆ. ಸೊ ಹಾಗಾಗಿ ಇಂಥ ಜನರಿಂದಲೇ ಇದೆಲ್ಲ ಉಳಿತಿರೋದು. ಹಾಗಾಗಿ ಈ ರೀತಿಯ ಅನ್ಸಂಗ್ ಹೀರೋಸ್ ಅಂತಾರೆ, ಅಂದರೆ ನಾವು ಮುಂದೆ ಹೇಳಲಾರದ ಹೀರೋಗಳು. ಸೊ ಅಂಥವ್ರಿಗೆ ಭಾಳ ಧನ್ಯವಾದ ತಮಗೆ. ಸರ್, ಇಲ್ಲಿ ಯಾರ್ಯಾರ ಸಮಾಧಿ ಇದೆ?
ಸರ್ ಮಿರ್ಜಾ ಇಸ್ಮಾಯಿಲ್ ಅವ್ರ ಮಗ ಪದ್ಮಶ್ರೀ ಹುಮಾಯೂನ್ ಮಿರ್ಜಾ, ಅಕ್ಬರ್ ಖಲೀಲಿ ಅತ್ತಿಗೆ ಇದು, ಅವ್ರ ಹೆಂಡತಿ, ತಾಯಿ, ತಂದೆ ಎಲ್ಲ ಇಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಅದೇ ವಿಲ್ಸನ್ ಮ್ಯಾನರ್ದು ಅವರೆಲ್ಲ ಇಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ
ಯಾವ್ದು ವಿನ್ಸರ್ ಮ್ಯಾನರ್ ಬ್ರಿಡ್ಜು
ಹೌದು. ಅಲ್ಲಲ್ಲ, ಹೋಟೆಲ್ಲು.
ಹೋಟೆಲ್,
ಹೋಟೆಲ್ ಇವ್ರದ್ದೇ.
ಹಾಂ, ಇವ್ರದ್ದೇ ಅದೆಲ್ಲನೂ.
ಅವ್ರ ಸಮಾಧಿ ಇಲ್ಲಿದೆ.
ಅವರು ಸಂಬಂಧಿಕರ ಇದು ಅವ್ರ ಸಮಾಧಿ ಎಲ್ಲ ಇಲ್ಲೇ ಇದೆ.
ಹೌದು, ಇಲ್ಲಿ ಐತೆ.
ಮತ್ತು
ಆ ಪ್ರಾಪರ್ಟಿ ಅವ್ರದ್ದೇ, ಅವರು ಕೊಟ್ಬಿಟ್ಟಾರ ಸಂಘದ್ಗೆ.
ಹಾಂ ಹೌದು
ಈ ಮಸೀದಿ ಆಯ್ತು ಪಕ್ಕ, ಅವ್ರಿಗೆ ಕೊಟ್ಬಿಟ್ಟವ್ರೆ.
ಹೌದು.
ಅದು ಕೇಸ್ ನಡೀತದೆ.
ಹಾಂ, ಆಮೇಲೆ ಫಿರೋಜ್ ಖಾನ್ ಅವರು ಸಮಾಧಿನೂ ಇಲ್ಲೇ ಇದೆ.
ಹಾಂ, ಫೋರೇಸ್ ಖಾನ್ ಇದ್ದಾನೆ,
ಯಾರು ಫಿರೋಜ್ ಖಾನ್?
ಸಂಜಯ್ ಖಾನ್ ಇಲ್ವಾ, ಟಿಪ್ಪು ಸುಲ್ತಾನ್ ಅವರ ಅಣ್ಣ.
ಫಿಲಿಮ್ ಆಕ್ಟರ್ ಫೆರಾಸ್ ಖಾನ್
ಸಂಜಯ್ ಖಾನ್ ಪಾತ್ರ, ಟಿಪ್ಪು ಸುಲ್ತಾನ್ ಪಾತ್ರ ಮಾಡಿದ್ರಲ್ಲ.
ಹಾಂ, ಅವ್ರು ಮಾಡಿದ್ರಲ್ಲ ಅವ್ರ ಅಣ್ಣ ಫಿರೋಜ್ ಖಾನ್.
ಅವರಣ್ಣ ಜಾನ್ ಬಾಸ್, ಧರ್ಮಾತ್ಮ, ಆ ಫಿಲಿಮ್ ಇತ್ತೆಲ್ಲ ಫೆರೋಜ್ ಖಾನ್ ಹೀರೋ.
ಹಾಂ, ಇವೆಲ್ಲ ಪಿಕ್ಚರ್. ಹಾಂ, ಹೀರೋ ಸಮಾಧಿ ಇಲ್ಲೇ ಇರೋದು.
तेरे चेहरे में वो जादू है।
ಆ್ಯಕ್ಚುಲಿ ನಿಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಫಿರೋಜ್ ಖಾನು ಮತ್ತು ಸಂಜಯ್ ಖಾನ್ ಎಲ್ಲ ಬೆಂಗಳೂರಿನವರು. ಅವರು
ಹಾಂ, ಫಿರ್ದಟು ಫಿರ್ದಟ್.
ಫ್ರೇಜರ್ ಟೌನಲ್ಲಿ ಇದ್ದವರು, ಅವರು ಎಲ್ಲ ಬೆಂಗಳೂರಿನವರು ಅವರೆಲ್ಲ.
ಓಕೆ, ನೈಸ್. ಬನ್ನಿ, ಅದ್ರ ವಿವರ ಮಾತಾಡೋಣ ಸರ್. Thank you. ಇದು ಕಂಪ್ಲೀಟ್ ಮುಸಲ್ಮಾನ್ ಜನಾಂಗದವರ ಅಥವಾ ಆ
ಅದರಲ್ಲಿ ಶಿಯಾ ಅನ್ನೋ ಒಂದು ಪಂಗಡ ಇದೆ, ಅವ್ರದ್ದು ಇದು ಶಿಯಾ ಅವ್ರದ್ದು ಇದು ಸಮಾಧಿಗಳು.
ಪಂಗಡ ಇದೆ ಸಮಾಧಿಗಳು. ಗ್ರೇಟ್. ಮತ್ತು ಇದು ಯಾರೋ ಕಾಮನ್ ಮ್ಯಾನು ಅಲ್ಲ ಮುಸಲ್ಮಾನರಲ್ಲಿ, ಇವರೆಲ್ಲ ಸೆಲೆಬ್ರಿಟಿಗಳು.
ಇಲ್ಲ ಇಲ್ಲ, ಇವರು ಗ್ರೇಟ್ ಇವರು
ಕಾಮನ್ ಮ್ಯಾನ್ ಕಬ್ರಸ್ತಾನ ಅಲ್ಲ ಇದು.
ಅಲ್ಲ ಅಲ್ಲ ಅಲ್ಲ. ನೋಡಿ, ಇದೇ ಮೈಸೂರು ರಾಜ್ಯದ ದಿವಾನರಾಗಿದ್ದವರು ಮತ್ತು ಬೆಂಗಳೂರು ಸರ್ವತೋಮುಖ ಅಭಿವೃದ್ಧಿ ರೂವಾರಿಯಾದವರು ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸಮಾಧಿ ಇದು.
ಇಲ್ಲಿ ಮಲಗಿದ್ದಾರೆ.
ಇಲ್ಲಿ ಮಲಗಿದ್ದಾರೆ ಅವರು.
ವಾವ್.
ಆದರೆ ಅವರು ಮಾಡೋ ಕಾರ್ಯ ಇನ್ನೂ ಜೀವಂತವಾಗಿದೆ ಬೆಂಗಳೂರಲ್ಲಿ.
ಓಕೆ.
ಅವರು ಮಾಡಿರೋ ಸಾಧನೆಗಳು, ಅವರು ಬೆಂಗಳೂರು ಈ ಥರ ಇರಬೇಕಾದ್ರೆ ಅದಕ್ಕೆ ಅಡಿಪಾಯ ಹಾಕಿದ ಮಹಾನುಭಾವರು ಇವರು.
ಹ್ಞೂ ಹ್ಞೂ
ಇವರು ಮಾಡಿರೋ ಕಾರ್ಯಗಳು ಹೇಳ್ತಾ ಹೋಗ್ತೀನಿ, ಕೇಳಿ.
ಹ್ಞೂ
ತುಂಬ ಸಾಧನೆಗಳು ಮಾಡಿದ್ದಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ನಿಮಗೆಲ್ಲ ಇವ್ರ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಮೈಸೂರಿನ ಸ್ವಲ್ಪ ಇತಿಹಾಸನೇ ಹೇಳಬೇಕಾಗುತ್ತೆ. ನಿಮಗೆಲ್ಲ ಗೊತ್ತು, 1799ರಲ್ಲಿ ಟಿಪ್ಪು ಸುಲ್ತಾನ್ ಅವರು ಮರಣ ಹೊಂದ್ತಾರೆ ನಾಲ್ಕನೇ ಮೈಸೂರು ಯುದ್ಧದಲ್ಲಿ. ಬ್ರಿಟಿಷರು ಇದನ್ನ ವಶಪಡಿಸ್ಕೊಂಡ್ಬಿಟ್ಟು ಮತ್ತೆ ಮೈಸೂರು ಮಹಾರಾಜರಿಗೆ ಇದನ್ನ ವಾಪಸ್ ಕೊಡ್ತಾರೆ 1800ರಲ್ಲಿ. 1799 ನಾಲ್ಕನೇ ಮೈಸೂರು ಯುದ್ಧ ಮುಗಿಯುತ್ತೆ. ಆಮೇಲೆ ಅವರೆಲ್ಲ ಡಿಸ್ಕಸ್ ಮಾಡಿ ಯಾರು ಕೊಡಬೇಕು ಅಂದರೆ ಮತ್ತೆ ಮೈಸೂರು ಮಹಾರಾಜರಿಗೆ ಇದನ್ನ ವಾಪಸ್ ಕೊಡ್ತಾರೆ. ಮತ್ತು 1831ರವರೆಗೂ ಮೈಸೂರು ಮಹಾರಾಜರು ಇದನ್ನು ಆಳ್ತಾರೆ.
ಹ್ಞೂ ಹ್ಞೂ ಮೈಸೂರನ್ನ.
ಆದರೆ ಮೈಸೂರು ಮಹಾರಾಜರೇ ಆಳ್ತಾರೆ. ಆದರೆ ಸರಿಯಾಗಿ ಅವರು ಆಳೋದಿಲ್ಲ.
ಹ್ಞೂ
ಸುಮಾರು ಕಡೆ ದೊಂಬಿ ಆಗುತ್ತೆ, ಗಲಾಟೆಗಳಾಗುತ್ತೆ, ಈ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಏನು ಮಾಡ್ತಾರೆ, 1831ರಲ್ಲಿ ಮತ್ತೆ ಇದನ್ನು ಬ್ರಿಟಿಷರು ವಾಪಸ್ ತಗೊತಾರೆ ಸಂಸ್ಥಾನನ.
ಮೈಸೂರು ಸಂಸ್ಥಾನನ. ಹಾಂ.
ವಾಪಸ್ ತಗೊಂಡ್ಬಿಟ್ಟು ಅವಾಗ ಬ್ರಿಟಿಷ್ ಕಮಿಷನರ್ಗಳು ಇದನ್ನು ಆಳ್ತಾರೆ ನಮ್ಮ ಮೈಸೂರು ಸಂಸ್ಥಾನನ.
ಹ್ಞೂ
ಆವಾಗ ಮೀಡ್ಸ್ ಅಂತೇಳಿ, ಲಾರ್ಡ್ ಕಬ್ಬನ್ನು, ಬೆಂತಾಮ್ ಬೋರಿಂಗು, ಈ ಥರ 50 ವರ್ಷ ಬ್ರಿಟಿಷ್ ಕಮಿಷನರ್ಗಳು ಇದನ್ನು ಆಳ್ತಾರೆ.
ಹ್ಞೂ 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 50 ವರ್ಷ ಬ್ರಿಟಿಷ್ ಕಮಿಷನರ್ಗಳು. ಹಾಂ.
ಆ ಟೈಮಲ್ಲಿ ಇದನ್ನು ಮತ್ತೆ ಮೈಸೂರು ಮಹಾರಾಜರಿಗೆ ಬೇಕು ಅಂತ ಹೇಳಿದಾಗ ಇನ್ನು ಮಾತುಕತೆಗಳೆಲ್ಲ ನಡೀತಾ ಇರುತ್ತೆ.
ಹ್ಞೂ
ಇಲ್ಲ ನಾವೇ ಆಳ್ತೀವಿ, ಮತ್ತೆ ವಾಪಸ್ ಕೊಡಿ ಅಂತ ಹೇಳ್ಬಿಟ್ಟು ಮುಮ್ಮಡಿ ಕೃಷ್ಣರಾಜ ಒಡೆಯರು ಕೇಳ್ತಾ ಇರ್ತಾರೆ. ಆ ಕೇಳೋದಿಕ್ಕೆ ಮೊದಲು ಇಲ್ಲಿ ಒಬ್ಬ ಪರ್ಷಿಯಾದಿಂದ ಒಬ್ಬ ವ್ಯಾಪಾರಿ ಇಲ್ಲಿ ಬಂದಿರ್ತಾನೆ, ಕುದುರೆ ವ್ಯಾಪಾರಿ ಆತ.
ಹ್ಞೂ
ಆತನ ಹೆಸರು ಆಲಿ ಅಸ್ಕರ್ ಅಂತೇಳಿ.
ಹ್ಞೂ ಅಲಿ ಅಸ್ಕರ್.
ಅಲಿ ಅಸ್ಕರ್ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಾಪಾರಿ ಆತ. ಸುಮಾರು ಕುದುರೆಗಳನ್ನ ಪರ್ಷಿಯಾದಿಂದ ತಗೊಂಡು ಬಂದು ಇಲ್ಲಿ ಬ್ರಿಟಿಷರಿಗೆ ಮತ್ತೆ ರಾಜರಿಗೆ ಎಲ್ಲನೂ ಕುದುರೆಗಳನ್ನ ಕೊಡ್ತಾ ಇರ್ತಾನೆ.
ಹ್ಞೂ
ಯುದ್ಧಕ್ಕಾಗಲಿ ಸೈನಿಕಕ್ಕಾಗಲಿ ಕುದುರೆಗಳು ಬೇಕಲ್ಲ, ಒಳ್ಳೊಳ್ಳೆ ಕುದುರೆಗಳು ಇಟ್ಟಿರ್ತಾನೆ, ತಗೊಂಡು ಬಂದು ಕೊಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಆತ ಬಂದು ಇಲ್ಲಿ ಬೆಂಗಳೂರಲ್ಲಿ ಒಂದು ಕುದುರೆ ಲಾಯನೇ ಇಟ್ಟಿದ್ದ ಲಾರ್ಡ್ ಕಬ್ಬನ್.
ಹ್ಞೂ
ಸುಮಾರು ಕುದುರೆಗಳನ್ನ ಇಟ್ಟಿದ್ನ ಲಾರ್ಡ್ ಕಬ್ಬನ್ನು,
ಲಾರ್ಡ್ ಕಬ್ಬನ್ನು. ಹ್ಞೂ ಅದೇ ಕಬ್ಬನ್ ಪಾರ್ಕ್ ಅಂತೀವಲ್ಲ.
ಕಬ್ಬನ್ ಪಾರ್ಕ್ ಅಂತ ಕರಿತೀವಿ. ಆತನಿಗೆ ಈ ಅಲಿ ಅಸ್ಕರ್ ಬಂದು ತುಂಬ ಆತ್ಮೀಯ, ಇಬ್ಬರು ತುಂಬ ಕ್ಲೋಸ್ ಆಗಿದ್ದರು.
ಹ್ಞೂ ಹ್ಞೂ
ಆದ್ದರಿಂದ ಅಲ್ಲಿಂದ ಬಂದ ಈ ಅಲಿ ಅಸ್ಕರು ಮೈಸೂರು ಮಹಾರಾಜರಿಗೂ ಸ್ವಲ್ಪ ಚಿರಪರಿಚಿತ.
ಹ್ಞೂ
ಇವರು ಬ್ರಿಟಿಷರ ಹತ್ರ ಎಲ್ಲ ಓಡಾಡೋದು ನೋಡಿ ಅವ್ರ ಮುಖಾಂತರ ಅನೇಕ ಪತ್ರಗಳನ್ನೆಲ್ಲನೂ ಬ್ರಿಟಿಷರಿಗೆ ಇವರು ಮೈಸೂರು ಮಹಾರಾಜರು ಕಳಿಸ್ತಾ ಇದ್ರು.
ಓ,
ನೀವು ರೆಕಮೆಂಡ್ ಮಾಡಿ, ಏನಾದರೂ ಮಾಡಿ ಮತ್ತೆ ನಮಗೆ ವಾಪಸ್ ಕೊಡಿ, ಸಾಮ್ರಾಜ್ಯನ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ರು.
ಸಾಮ್ರಾಜ್ಯನ.
ಅದರಲ್ಲಿ ಮತ್ತೆ 1881ರಲ್ಲಿ ಇವರು ವಾಪಸ್ ಕೊಡ್ತಾರೆ.
ಹ್ಞೂ ಬ್ರಿಟಿಷ್ನವರು ಮೈಸೂರು ಮಹಾರಾಜರಿಗೆ ಮೈಸೂರು ಸಂಸ್ಥಾನ ವಾಪಸ್ ಕೊಡ್ತಾರೆ.
ವಾಪಸ್ ಕೊಡ್ತಾರೆ, ಆ ಸಂಸ್ಥಾನನೇ ವಾಪಸ್ ಕೊಡ್ತಾರೆ.
ಹ್ಞೂ
ಆಗ ಈ ಕಾರ್ಯದಲ್ಲಿ ಈ ಅಲಿ ಅಸ್ಕರ್ ಅವರ ಪಾತ್ರನೂ ಸ್ವಲ್ಪ ನೆನೆಸ್ಕೊಳ್ಬೇಕು.
ಹಾಂ, ಈ ಮೈಸೂರು ರಾಜ್ಯ ಮೈಸೂರು ರಾಜರಿಗೆ ವಾಪಸ್ ಸಿಕ್ಕ ಕಾರ್ಯದಲ್ಲಿ.
ವಾಪಸ್ ಸಿಗಬೇಕಾದ್ರೆ ಅಷ್ಟೊತ್ತಿಗೆ ಕೃಷ್ಣರಾಜ ಒಡೆಯರು ತೀರ್ಕೊಂಡು ಬಿಟ್ಟಿರ್ತಾರೆ, ರಾಜ ಒಡೆಯರು.
ಹಾಂ, ಮುಮ್ಮಡಿ ಕೃಷ್ಣರಾಜ ಒಡೆಯರ್.
ಆವಾಗ ಚಾಮರಾಜ ಒಡೆಯರನ್ನ ಇವರು ದತ್ತಕ್ಕೆ ತಗೊಂಡಿರ್ತಾರೆ.
ಹ್ಞೂ
ಅವರು ಸಣ್ಣ ಮಗು ಇರ್ತಾರೆ, ಅವ್ರಿಗೆ 18 ವರ್ಷ ಆಗಿಬಿಟ್ಟ ಮೇಲೆ ನಾನು ಕೊಡ್ತೀನಿ ರಾಜ್ಯನ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ ಬ್ರಿಟಿಷರು.
ಹ್ಞೂ
1881ರಲ್ಲಿ ಚಾಮರಾಜ ಒಡೆಯರಿಗೆ 18 ವರ್ಷ ತುಂಬುತ್ತೆ.
ಹ್ಞೂ
ಆವಾಗ ಮತ್ತೆ ವಾಪಸ್ ಕೊಡ್ತಾರೆ.
ಹ್ಞೂ
ಚಾಮರಾಜ ಒಡೆಯರು ಆಡಳಿತ ನಡೆಸಬೇಕಾದ್ರೆ ಇದೇ ಅಲಿ ಅಸ್ಕರ್ ಅವರ ಮಗ ಆಗಾ ಖಾನ್ ಅಂತ ಇರ್ತಾರೆ, ಆಗಾ ಜಾನ್ ಅಂತೇಳಿ.
ಹ್ಞೂ ಹ್ಞೂ
ಅವರು ಅಲಿ ಅಸ್ಕರ್ ಅವರ ಮಗ, ಇದೇ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ತಂದೆ
ಅಲಿ ಅಸ್ಕರ್ ಅವ್ರ ಮಗ ಆಗಾ ಖಾನು, ಆಗಾ ಖಾನ್ ಮಗ ಇದೇ ಮಿರ್ಜಾ ಇಸ್ಮಾಯಿಲ್.
ಮಿರ್ಜಾ ಇಸ್ಮಾಯಿಲ್.
ಹಾಂ
ಇವ್ರನ್ನ ಏನು ಮಾಡ್ತಾರೆ, ಅವಾಗ ದಿವಾನ್ರಾಗಿದ್ದವರು ಸಿ ರಂಗಾಚಾರ್ಲು ಅಂತೇಳಿ.
ಹ್ಞೂ
ಕಮಿಷನರ್ಗಳೆಲ್ಲ ಆಡಳಿತ ಮುಗಿದೋಗುತ್ತೆ, ನಮ್ಮ ಮೈಸೂರು ಮಹಾರಾಜರು ಹುಷಾರಾಗ್ಬಿಡ್ತಾರೆ, ಇದೇ ರೀತಿ ಆಡಳಿತ ನಡೆಸಿದ್ರೆ ಮತ್ತೆ ಇವರು ಕಿತ್ಕೊಂಡು ಬಿಡ್ತಾರೆ ಅಂತೇಳಿ ಅವಾಗ ಏನು ಮಾಡ್ತಾರೆ ಅಂತಂದರೆ ಒಳ್ಳೆ ದಿವಾನ್ಗಳನ್ನ ನೇಮಿಸ್ತಾರೆ. ಆಗ ಸಿ ರಂಗಾಚಾರ್ಲು ಅಂತ ಹೇಳ್ಬಿಟ್ಟು ದಿವಾನ್ರಾಗಿದ್ದರು.
ಹ್ಞೂ
ಅವರು ಏನು ಮಾಡ್ತಾರೆ, ರಾಜರಿಗೆ ಒಳ್ಳೆ ಸಲಹೆ ಕೊಡಬೇಕು ಅಂತೇಳಿ ಇದೇ ಅಲಿ ಅಸ್ಕರ್ ಅವರ ಮಗ ಆಗಾ ಜಾನ್ ಅಂತ ಹೇಳ್ತಾರೆ, ಅವ್ರನ್ನ ಅವರ ಆಪ್ತ ಕಾರ್ಯದರ್ಶಿಯಾಗಿ ನೇಮಿಸ್ತಾರೆ. ಚಾಮರಾಜ ಒಡೆಯರಿಗೆ ಆಗಾ ಜಾನ್ ಅನ್ನೋರ್ನ ಆಪ್ತ ಕಾರ್ಯದರ್ಶಿಯಾಗಿ ನೇಮಿಸ್ತಾರೆ, ಸೆಕ್ರೆಟರಿ ಅಂತೇಳಿ.
ಓ, ಪರ್ಸನಲ್ ಸೆಕ್ರೆಟರಿ. ಸೊ ಮಿರ್ಜಾ ಇಸ್ಮಾಯಿಲ್ ಅವ್ರ ತಂದೆ ಆಗಾ ಖಾನು, ಆಗಾ ಜಾನು ಚಾಮರಾಜ ಒಡೆಯರವರ ಸೆಕ್ರೆಟರಿ.
ಆಗಾ ಜಾನ್ ಅಂತೇಳಿ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರ್ತಾರೆ.
ವಾವ್. ಹಾಂ
ಇವರು ಒಡನಾಟ ಇದೆಯಲ್ಲ ಬ್ರಿಟಿಷರಿಗೂ ಮೈಸೂರು ಮಹಾರಾಜರಿಗೂ ಎಲ್ಲ ತುಂಬ ಆತ್ಮೀಯರಾಗಿ ಬಂದಿರ್ತಾರೆ.
ಹ್ಞೂ
ಆಗ 1883ರಲ್ಲಿ ಇವರು ಸರ್ ಮಿರ್ಜಾ ಇಸ್ಮಾಯಿಲ್ ಹುಡ್ತಾರೆ.
883.
83 ಬೆಂಗಳೂರಲ್ಲೇ ಇವರು ಹುಟ್ಟೋದು, ಬೆಂಗಳೂರಲ್ಲೇ ಬೆಳೆದಿರ್ತಾರೆ. ಇವರು ಮೊದಲು ಏನು ಮಾಡ್ತಾರೆ ಅಂತಂದ್ರೆ, ಇಲ್ಲೇ ಸೂಳೆ ಸರ್ಕಲ್ ಅಂತ ಇದೆಯಲ್ಲ, ಅಲ್ಲಿ ಒಂದು ಪ್ರಾಥಮಿಕ ಶಾಲೆಯನ್ನ ಇಲ್ಲಿ ಸೇರ್ತಾರೆ, ಪ್ಯಾಟ್ರಿಕ್ ಶಾಲೆಯಲ್ಲಿ.
ಹ್ಞೂ ಸೆಂಟ್ ಪ್ಯಾಟ್ರಿಕ್ ಸ್ಕೂಲ್.
ಅದಾಗ್ಬಿಟ್ಮೇಲೆ ಪಕ್ಕದಲ್ಲೇ ವೆಸ್ಲಿ ಶಾಲೆ ಅಂತ ಇರುತ್ತೆ, ಅಲ್ಲಿ ಇವರು ಪ್ರಾಥಮಿಕ ಶಾಲೆಯನ್ನು ಮಾಡಿರ್ತಾರೆ.
ಹಾಂ,
ಮತ್ತು ಆಗ ಒಂದು ಘಟನೆ ನಡೆಯುತ್ತೆ. ಆವಾಗ ಚಾಮರಾಜ ಒಡೆಯರು 1894ರಲ್ಲಿ ಕಲ್ಕತ್ತಾದಲ್ಲಿ ತೀರ್ಕೊಂಡು ಬಿಡ್ತಾರೆ.
ಓ,
ಅವ್ರ ಸಮಾಧಿ ಕೂಡ ಕಲ್ಕತ್ತಾದಲ್ಲೇ ಇದೆ.
ಸೊ 881ರಲ್ಲಿ ರಾಜರಾದ್ರಲ್ಲ ಚಾಮರಾಜ ಒಡೆಯರು ಅವರು 1894ರಲ್ಲಿ, ಅಂದರೆ ಅದಾದ 13 ವರ್ಷಕ್ಕೆ ಕಲ್ಕತ್ತಲ್ಲಿ ತಿರ್ಕೋತಾರೆ.
ಹೌದು, 94 ಸರ್. ಅವರಿಗೆ ಬರೀ 31 ವರ್ಷ ವಯಸ್ಸಾಗಿತ್ತು ಅವಾಗ ಕಲ್ಕತ್ತಾದಲ್ಲಿ.
ಕಲ್ಕತ್ತಾದಲ್ಲಿ,
ಅವ್ರ ಸಮಾಧಿ ಕೂಡ ನಾನು ನೋಡ್ಕೊಂಡು ಬಂದಿದ್ದೀನಿ. ಇಲ್ಲಿಂದ ಹೋಗಿ ಆ ಸಮಾಧಿನೆಲ್ಲ ನಾನು ನೋಡಿಕೊಂಡು ಬಂದಿದ್ದೀನಿ ನಾನು.
ಕಲ್ಕತ್ತಾ ಟೌನಲ್ಲಿ ಇದೆಯಾ?
ಕಲ್ಕತ್ತಾದಲ್ಲಿ ಕಾಳಿಘಾಟ್ ಅಂತ ಇದೆ, ಅಲ್ಲಿ ಒಂದು ಇಷ್ಟು ಜಾಗ ಇದೆ, ಅದು ಕಾರ್ಪೊರೇಷನ್ಗೆ ಸೇರುತ್ತೆ. ಅದು ಮೈಸೂರು ಉದ್ಯಾನ ಅಂತ ಆ ಪಾರ್ಕ್ ಹೆಸರು. ಆ ಪಾರ್ಕ್ ಮಧ್ಯದಲ್ಲಿ ಅವರ ಸಮಾಧಿಗೆ ಒಂದು ದೇವಸ್ಥಾನನೇ ಕಟ್ಟಿದ್ದಾರೆ.
ವಾವ್,
ಇಡೀ ನಾನು ನೋಡಿರೋ ಸಮಾಧಿಗಳಲ್ಲಿ ಭಾರತದಲ್ಲೇ ಆ ಥರ ಸಮಾಧಿ ಯಾವುದೂ ಇಲ್ಲ.
ಅಷ್ಟು ಆಕರ್ಷಕವಾಗಿರುವಂಥದ್ದು,
ಆಕರ್ಷಕವಾಗಿದೆ. ನಮ್ಮ ದ್ರಾವಿಡ ಶೈಲಿಯ ದೇವಸ್ಥಾನ ಕಟ್ಟಿದ್ದಾರೆ. ಅದು ಅಂದರೆ ಮೈಸೂರು ಮಹಾರಾಜರೇ ಎಲ್ಲ ಕಟ್ಟಿ ಕೊಟ್ಟು ಬಂದಿದ್ದಾರೆ. ಮತ್ತು ಅದನ್ನು ಮೇಂಟೆನೆನ್ಸ್ ಬಂದು ಕಲ್ಕತ್ತಾ ನಗರ ಪಾಲಿಕೆಯವರು ಮಾಡ್ತಾ ಇದ್ದಾರೆ. ನಗರ ಪಾಲಿಕೆಯವ್ರಿಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಅಲ್ಲಿ ಒಂದು ಬೃಂದಾವನ ಇದೆ ಚಾಮರಾಜ ಒಡೆಯರ್ ಸಮಾಧಿಯಲ್ಲಿ. ಅಲ್ಲಿ ಬೃಂದಾವನದಲ್ಲಿ ಒಂದು ಗೋಪಾಲಕೃಷ್ಣ ಇದೆ, ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜಾರಿ ಬಂದು ಡೈಲಿ ಪೂಜೆ ಮಾಡ್ತಾನೆ. ಪೂಜಾರಿಗೂ ಗೊತ್ತಿಲ್ಲ ಅದು ಸಮಾಧಿ ಅಂತೇಳಿ
ಸ್ಥಳೀಯ ಪೂಜಾರರು ಗೊತ್ತಿಲ್ಲ,
ಗೊತ್ತಿಲ್ಲ. ಅಲ್ಲಿ ಸೆಕ್ಯೂರಿಟಿ ಕೇಳಿದೆ, ಏನು ಇದು ಅಂತಂದರೆ ಕೃಷ್ಣಕ ಮಂದಿರ ಹೈ ಜಾಕೆ ದೇಖಿ ಯಾವು ಅಂತ ಹೇಳ್ದ ನಮ್ಮನ್ನು. ನಾವು ಹೋಗಿ ನೋಡಿದೆ, ಎಂಟ್ರೆನ್ಸಲ್ಲೇ ಆರ್ಚ್ ಬರುತ್ತೆ. ಆರ್ಚಲ್ಲಿ ಬಂದುಬಿಟ್ಟು ನಮ್ಮ ಮೈಸೂರು ಮಹಾ ಅರಮನೆಗೆ ಹೆಂಗೆ ಎಂಟ್ರೆನ್ಸ್ ಆರ್ಚ್ ಇದೆ ಅದೇ ಥರ ಆರ್ಚ್ ಇದೆ, ಅದೇ ಶೈಲಿ.
ಅದೇ ಶೈಲಿ.
ಗಜಲಕ್ಷ್ಮಿ ಇದ್ದಾಳೆ ಮೇಲೆ.
ಹಾಂ ಹಾಂ,
ದೇವಸ್ಥಾನದ ಒಳಗೆ ಹೋಯ್ತು ಅಂತಂದರೆ ನಮ್ಮ ಗಂಡಬೇರುಂಡ ಸಿಂಬಲ್ ಸಿಕ್ತು, ಲಾಂಛನ.
ಮೈಸೂರು ಲಾಂಛನ.
ಅದ್ರ ಒಳಗೆ ಹೋಯಿತು ಅಂತಂದರೆ ಬಲಭಾಗದಲ್ಲಿ ಒಂದು ಫೋಟೋ ಕಾಣಿಸ್ತು, ಅದೇ ಚಾಮರಾಜ ಒಡೆಯರ್ದು. ಆ ಫೋಟೋ ತೆಗೆದು ಬಿಟ್ಟರೆ ಅದನ್ನು ಸಮಾಧಿ ಅಂತ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ.
ಸೊ ಸಮಾಧಿಲಿ ಕಟ್ಟೆ ಗಿಟ್ಟೆ ಇದೆಯಾ ಅಲ್ಲಿ ಈ ಥರ?
ಇದಿದೆ, ಒಂಥರ ಬೃಂದಾವನ ಇದೆ.
ಅದು ಕೆಳಗಡೆ ಇದೆ, ಅದು
ಬೃಂದಾವನ ಇಲ್ಲ, ಗರ್ಭಗುಡಿಯಲ್ಲಿ ಬೃಂದಾವನ ಇದೆ.
ಬೃಂದಾವನ ಇದೆ.
ಬೃಂದಾವನದ ಮೇಲೆ ಮೈಸೂರು ಚಾಮರಾಜ ಒಡೆಯರ್ ಚಿಕ್ಕ ಶಿಲ್ಪ ಇದೆ, ಕೆಳಗಡೆ ವೇಣುಗೋಪಾಲ ಇದ್ದಾನೆ.
ಹಾಂ ಹಾಂ,
ನಾವು ಅದೇ ಥರ ಸಮಾಧಿಗಳನ್ನ ನಾನು ತುಂಬ ನೋಡಿರೋದ್ರಿಂದ ಇದು ಚಾಮರಾಜ ಒಡೆಯರ್ದು ಅಂತ ಕನ್ಫರ್ಮ್ ಮಾಡಿಕೊಂಡೆ.
ಗೊತ್ತಾಯ್ತು.
ಆ ಫೋಟೋ ಒಂದೈತೆ ಚಾಮರಾಜ ಒಡೆಯರ್ದು. ಆ ಪೂಜಾರಿಗಾಗಲಿ ಸೆಕ್ಯೂರಿಟಿಗಾಗಲಿ ಯಾರಿಗೂ ಗೊತ್ತಿಲ್ಲ ಅದು.
ಅಲ್ಲಿ ಶಾಸನ ಏನಾರು ಹಾಕಿದ್ದಾರೆ ಕಲ್ಲಲ್ಲಿ?
ಏನೂ ಇನ್ನೂ ಇಲ್ಲ. ನನ್ನ ಆಸೆ ಅವರ ಸಾಧನೆಗಳ ಒಂದು ಬೋರ್ಡ್ ಅಲ್ಲ ಅಳವಡಿಸ್ಬೇಕು ಅಂತ ನನ್ನ ಆಸೆ ಇದೆ. ಯಾರ್ಯಾರಿಗೋ ಹೇಳಿದ್ದೀನಿ, ಇದುವರೆಗೂ ಸಾಧ್ಯ ಆಗಿಲ್ಲ. ಆದಷ್ಟು ಅದು ಬೋರ್ಡ್ ಹಾಕಬೇಕು, ಇಂಗ್ಲೀಷು ಕನ್ನಡದಲ್ಲಿ ಅಲ್ಲಿ ಆಗಬೇಕು ಅನ್ನೋದು ನನ್ನ ಆಸೆ,
ಕಲ್ಕತ್ತಾದಲ್ಲಿ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಬೋರ್ಡ್ ಹಾಕಬೇಕು.
ಆಗಬೇಕು.
Very good. So ನೋಡೋಣ, ಒಂದು ದಿವಸ ಖಂಡಿತ ಹೋಗೋಣ ಅಲ್ಲಿಗೆ.
ಸರಿ,
ಆ ರೀತಿ 1894ರಲ್ಲಿ ಚಾಮರಾಜ ಒಡೆಯರ್ ತೀರ್ಕೊಂಡ್ಬಿಡ್ತಾರೆ.
ಹೌದು.
ನಂತರ
ನಂತರ ಇವಾಗ ಇವರು ವಿದ್ಯಾಭ್ಯಾಸದ ಬಗ್ಗೆ ಹೇಳಿದ್ನಲ್ಲ, ಇಲ್ಲೇ ಪ್ರಾಥಮಿಕ ಶಿಕ್ಷಣಗಳೆಲ್ಲ ಇಲ್ಲೇ ಸೂಲೆ ಸರ್ ಪ್ಯಾಟ್ರಿಕ್ ಸ್ಕೂಲಲ್ಲಿ, ವೆಸ್ಲಿಯನ್ ಸ್ಕೂಲಲ್ಲಿ ಇವರು ನಡೆಸ್ತಾರೆ.
ಒಟ್ಟು ಆ ಬ್ರಿಗೇಡ್ ರೋಡ್ ಸುತ್ತಮುತ್ತ
ಇಲ್ಲೇ ಸುತ್ತಮುತ್ತ ಇದೆಲ್ಲ ಅವರು ಇದು. ಮತ್ತು ಇನ್ನೊಂದು ನಿಮಗೆ ಹೇಳೋದು ಮರ್ತೆ, ಅಲಿ ಅಸ್ಕರು ದುಡ್ಡನ್ನು ಯಾವತ್ತೂ ಕೂಡಿಕ್ಕಿಲ್ಲ, ದುಡ್ಡನ್ನು ಮಾಡೇ ಇಲ್ಲ ಅವರು.
ಅಷ್ಟು ದೊಡ್ಡ ಶ್ರೀಮಂತರು, ಬ್ರಿಟಿಷರ ಜೊತೆ ಬಿಸ್ನೆಸ್ ಮಾಡ್ತಿದ್ದರು.
ಶ್ರೀಮಂತರು, ಬಿಸ್ನೆಸ್ ಮಾಡಿದ್ರೆ ದುಡ್ಡು ಬಂತು ಅಂತಂದರೆ ಅವರು ಜಾಗಗಳು ಕೊಂಡ್ಕೊಳೋದು. ಇಡೀ ಹೈ ಗ್ರೌಂಡ್ಸು ಕಂಪ್ಲೀಟ್ ಅವ್ರದ್ದೇ, high grounds area complete ಅವ್ರದ್ದೇ.
ಆ high grounds area,
ಆಮೇಲೆ ಆ ಹೈ ಗ್ರೌಂಡ್ಸಿಂದ ಕೆಳಗೆ ಪ್ಯಾಲೇಸ್ಗೆ ಹೋಗೋ ರೋಡಿಗೆ ಅಲಿ ಅಸ್ಕರ್ ರೋಡ್ ಅಂತ ಈಗಲೂ ಹೆಸರಿದೆ.
ಹೌದು, ಅಲ್ಲಿ ಮೈಸೂರು ಪೇಪರ್ ಮಿಲ್ ಹೆಡ್ ಆಫೀಸ್ ಇದೆ
ಇದಿದೆಯಲ್ಲ ಅಲಿ ಅಸ್ಕರ್ ಇವರು ತಾತ ಅವರೇ. ಮತ್ತು ಇನ್ನೂ ದುಡ್ಡು ಬಂದರೆ ಈ ಜಾಗ ಇಲ್ಲಿಂದ ಹಿಡಿದು ರಿಚ್ಮಂಡ್ ಸರ್ಕಲ್ವರೆಗೂ ಕಂಪ್ಲೀಟ್ ಈ ಏರಿಯಾ ಎಲ್ಲ ಅವ್ರದ್ದೇ.
ಸರ್. ಇಲ್ಲಿಂದ ರಿಚ್ಮಂಡ್ ಸರ್ಕಲ್ ಕಮ್ಮಿ ಅಂದರೆ 2 ಕಿಲೋಮೀಟರ್ ಆಗುತ್ತೆ.
2 ಕಿಲೋಮೀಟ್ರ್ ಆಗುತ್ತೆ. ಇಷ್ಟು ಜಾಗ ಬರೀ ಜಮೀನು ತೆಗೆದು ಬಿಟ್ಟಿದ್ದಾರೆ.
ಹಾಂ,
ಆದರೆ ಒಂದು ಮನೆ ಕಟ್ಟಿರಲಿಲ್ಲ ಅವರು, ಮನೆ ಕಟ್ಟಿರಲಿಲ್ಲ.
ಬೆಂಗಳೂರು ಮನೆ ಕಟ್ಟಿರಲಿಲ್ಲ. ಹಾಂ,
ಹಿಂಗೆ ಮಾತಾಡಬೇಕಾದ್ರೆ ಲಾರ್ಡ್ ಕಬ್ಬನ್ ಹತ್ರ, ಏನು ಇಷ್ಟೆಲ್ಲ ಇದು ಮಾಡ್ತಾ ಇದೆಯಾ, ಇಷ್ಟೆಲ್ಲ ಜಾಗ ಒಂದು ಮನೆ ಕಟ್ಟಿಲ್ಲ ಅಂದರೆ ನೀನು ಜಾಗ ಕೊಡು, ನಾನು ಕಟ್ತೀನಿ ಅಂತ ಹೇಳಿದ್ರು.
ಅಷ್ಟು ಗೆಳೆತನ ಅವ್ರದ್ದು.
ಅಷ್ಟು ಗೆಳೆತನ. ಸರಿ, ನಿನಗೆ ಎಷ್ಟು ಬೇಕೋ ಅಳತೆ ಹಾಕ್ಕೊಂಡು ಬಂದ್ಬಿಡು, ನಿನಗೆ ಅಷ್ಟು ಜಾಗ ಕೊಡ್ತೀನಿ ಅಂದಾಗ, ಈಗ ಕನಿಗಾಮ್ ರೋಡ್ ಪಕ್ಕದಲ್ಲೇ ಇವರಿಗೆ ಒಂದು ಜಾಗದಲ್ಲಿ ಕಟ್ಕೊ ಹೋಗು ಅಂದಾಗ ಅಲ್ಲಿ ಆಮೇಲೆ ಮನೆ ಕಟ್ಟಿರೋದು,
ಮನೆ ಅಲ್ಲ, ಬಂಗ್ಲೆ ಅನಿಸುತ್ತೆ, ಪ್ಯಾಲೇಸ್.
ಬಂಗ್ಲೆ ಕಟ್ಟಿದ್ದಾರೆ. ಈ ರೀತಿ ಒಳ್ಳೆ ರಿಚ್ ಫ್ಯಾಮ್ಲಿ ಇವರು.
ಹೀಗೆ. ಹಾಂ ಹಾಂ ಹಾಂ
ಮೈಸೂರು ಮಹಾರಾಜರಿಗೆ ಸ್ಕೂಲ್ಗೆ ಕಳಿಸ್ತಾ ಇರಲಿಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸ್ಕೂಲ್ಗೆ ಕಳಿಸ್ತಾ ಇರಲಿಲ್ಲ. ಅವ್ರಿಗೋಸ್ಕರ ಒಂದು ಶಾಲೆನೇ ಪ್ರಾರಂಭ ಮಾಡಿದು, ಅದು ರಾಯಲ್ ಸ್ಕೂಲ್ ಅಂತೇಳಿ.
ಹ್ಞೂ
ಅದರಲ್ಲಿ ಎಲ್ರಿಗೂ ವಿದ್ಯಾರ್ಥಿಗಳು ಸೇರಬಾರ್ದು, ಗಣ್ಯ ವ್ಯಕ್ತಿಗಳ ಮಕ್ಕಳನ್ನ ಮಾತ್ರ ಅಲ್ಲಿ ಸೇರಿಸ್ಬೇಕು ಅನ್ನೋದು ಅವರು ಕಾನೂನಾಗಿತ್ತು.
ಹ್ಞೂ
ಆಗ ಆ ಕೆಲವೇ ಕೆಲವು ಮಕ್ಕಳನ್ನ ಸೇರಿಸ್ಕೊಳ್ಬೇಕು, ಅದರಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಒಬ್ಬರು.
ಮಹಾರಾಜರ ಜೊತೆ ಓದಕ್ಕೆ ಬಂದರು.
ಓದೋದವರು ಕ್ಲಾಸ್ಮೇಟ್ಸ್ ಇವರು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕ್ಲಾಸ್ಮೇಟ್ ಇವರು.
ವಾವ್. ಇಲ್ಲಿ ರಾಯಲ್ ಸ್ಕೂಲ್ ಬ್ಯಾಂಗ್ಳೂರು,
ಅವ್ರ ಜೊತೆ ರಾಯಲ್ ಇಲ್ಲ ಬೆಂಗಳೂರಲ್ಲ, ಮೈಸೂರಲ್ಲಿ ರಾಯಲ್ ಸ್ಕೂಲ್ ಅಂತ, ಅದರಲ್ಲಿ ಅವರ ಜೊತೆ ಓದಿದವರು ಅದರಲ್ಲಿ ಇವರು ಒಬ್ಬರು.
ಮೈಸೂರಲ್ಲಿ ಹಾಂ
ಇನ್ನು ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಅವ್ರ ಜೊತೆ ಓದ್ತಾಯಿದ್ರು. ಇವ್ರಿಗೆ ಮಾಸ್ಟರ್ ಆಗಿದ್ದವರು ಫ್ರೆಜರ್ ಅಂತೇಳಿ,
ಹಾಂ
ಇವರಿಗೆ ಅದರಲ್ಲಿ ಅಧ್ಯಾಪಕರು.
ಹಾಂ ಹಾಂ
ಅವ್ರ ಹೆಸರಲ್ಲೇ ಈಗ ಫ್ರೆಜರ್ ಟೌನ್ ಇರೋದು.
Fraser Town, Coles Park, Fraser Town.
Fraser Town ಅವರು ಬಂದು ಇವರ ಗುರುಗಳು
ಮಹಾರಾಜರು ಗುರುಗಳವರು.
ಮಹಾರಾಜರಿಗೆ ಇವರಿಗೆಲ್ಲ ಗುರುಗಳು. ಅವ್ರ ಹೆಸರಲ್ಲೇ ಅವರು ಒಳ್ಳೆ ಕಮಿಷನರ್ ಎಲ್ಲ ಆಗಿದ್ದರು. ಅದರಿಂದ ಅದಕ್ಕೆ ಫ್ರೆಜರ್ ಟೌನ್ ಅಂತೇಳಿ ಹೆಸರು ಬಂದಿರೋದು ಅವ್ರ ಅದೇ ಕಾರಣಕ್ಕೆ.
ಗ್ರೇಟ್. ಓಕೆ.
ಅಲ್ಲಿಂದ ಓದ್ತಾರೆ. ಆ ಶಾಲೆಯಲ್ಲಿ ಹೋಗಿ ತುಂಬ ಆತ್ಮೀಯರು ಇವರು, ಮೈಸೂರು ಮಹಾರಾಜರು. ಆತ್ಮೀಯತೆ ಅನ್ನೋದು ಎಲ್ಲವರೆಗೂ ಮುಟ್ಟಿತ್ತು ಅಂತೇಳಿ ಇನ್ನೊಂದು ಘಟನೆ ನಂತರ ಹೇಳ್ತೀನಿ ನಾನು. ಮತ್ತೆ ಬಂದು ಇಲ್ಲಿ ಸೆಂಟ್ರಲ್ ಕಾಲೇಜ್ ಸೇರ್ತಾರೆ ಇವರು.
Bengaluru Central College.
Bengaluru central ಕಾಲೇಜಲ್ಲಿ ಡಿಗ್ರಿ ಮುಗಿಸ್ತಾರೆ. ಅಲ್ಲಿ ಡಿಗ್ರಿ ಮುಗಿದ ತಕ್ಷಣ ಇವರಿಗೆ ಮೊಟ್ಟ ಮೊದಲು ಪೊಲೀಸ್ ಆಫೀಸರ್ ಆಗಿ ಕೋಲಾರಿಗೆ ಕೆಲಸಕ್ಕೆ ಸೇರ್ತಾರೆ ಇವರು.
ಹ್ಞೂ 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 ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ಇವರು.
ಪೊಲೀಸ್ ಆಫೀಸರ್ ಆಗಿದ್ದರು ಪ್ರೊಫೆಷನರಿಯಾಗಿ ಕೆಲವೇ ಕೆಲವು ತಿಂಗಳು ಮಾತ್ರನೇ.
ಹಾಂ ಹ್ಞೂ
ನಂತರ ಇವರಿಗೆ ಮೈಸೂರು ಮಹಾರಾಜರಿಗೆ ಆಪ್ತ ಕಾರ್ಯದರ್ಶಿಯಾಗಿ ಸೇರಬೇಕು ಅಂತ ಹೇಳ್ಬಿಟ್ಟು ಮೈಸೂರು ಮಹಾರಾಜರು ಕೃಷ್ಣರಾಜ ಒಡೆಯರಿಗೆ ಆಪ್ತ ಕಾರ್ಯದರ್ಶಿ ಆಗಿದ್ದರು,
ಓಕೆ. ಸೊ ಮೊದಲು ಪೊಲೀಸ್ ಆಗಿದ್ದರು, ಕೆಲವು ತಿಂಗಳಿದ್ರು, ಆಮೇಲೆ ಮೈಸೂರಿಗೆ ಬಂದ್ಬಿಟ್ರು ಮತ್ತೆ.
ಪೊಲೀಸ್ ಆಗಿ. ಹೌದು, ಮೈಸೂರಿಗೆ ಬಂದು ಆಪ್ತ ಕಾರ್ಯದರ್ಶಿಯಾಗಿ ಸೇರಿದ್ರು. ಅವಾಗೆ ಬಂದ್ಬಿಟ್ಟು ಇಲ್ಲ ಇಲ್ಲ ಅದು ಬ್ರಿಟಿಷರೇ ಇರಬೇಕು ಅವರು ಮೈಸೂರು ಮಹಾರಾಜರಿಗೆ ಆಪ್ತ ಕಾರ್ಯ, ಬೇರೆಯವ್ರನ್ನ ಬಿಟ್ಕೊಡ್ತಾ ಇರಲಿಲ್ಲ ಅವರು. ಮೇನ್ ಮೇನ್ ಎಲ್ಲ ಬ್ರಿಟಿಷರಿಗೆ ಬೇಕಲ್ಲ. ಅವಾಗ ಕ್ಯಾಂಪೆಲ್ ಅಂತ ಹೇಳ್ಬಿಟ್ಟು ಇದ್ರು.
ಹ್ಞೂ
ಅವರು ಅನಾರೋಗ್ಯದ ನಿವೃತ್ತಿ ಆದರು. ಅವಾಗ ಬೇರೆ ಇಲ್ಲ, ನನಗೆ ಅವರೇ ಬೇಕು ಅಂತ ಹೇಳ್ಬಿಟ್ಟು ಇವ್ರನ್ನೇ ನೇಮಿಸ್ಕೊಂಡ್ರು
ಸೊ ಅಂದರೆ ಮೊದಲ ನಾನ್ ಬ್ರಿಟಿಷ್ ಕಾರ್ಯದರ್ಶಿ ಮಹಾರಾಜರಿಗೆ ಮಿರ್ಜಾ ಇಸ್ಮಾಯಿಲ್.
ಕಾರ್ಯದರ್ಶಿಯವರು ಮಹಾರಾಜರಿಗೆ. ಹೌದು, ಆ ರೀತಿ ಕಾರ್ಯದರ್ಶಿ ಆಗಿದ್ದರು.
ವಾವ್. ಹ್ಞೂ
ಸ್ವಲ್ಪ ದಿವಸಕ್ಕೆ ಇಲ್ಲಿ ಎನ್ ಬ್ಯಾನರ್ಜಿ ಅಂತ ಹೇಳ್ಬಿಟ್ಟು ದಿವಾನ್ರಾಗಿದ್ದರು.
ಹ್ಞೂ
ಅವರು 5 ವರ್ಷ ಆದ ಮೇಲೆ ಅವ್ರದ್ದು ನಿವೃತ್ತಿ ಆಯಿತು. ನಿವೃತ್ತಿ ಆಗಿಬಿಟ್ಟ ಮೇಲೆ ಯಾರು ಇಲ್ಲಿ ಇದಾಗಬೇಕು ಅಂದರೆ ಮೈಸೂರು ಮಹಾರಾಜರಿಗೆ ಎರಡನೇ ಆಪ್ಷನ್ನೇ ಇಲ್ಲ, ಇವರೇ ಆಗಬೇಕು ಅಂತೇಳಿ ಇವ್ರನ್ನ 1926ರಲ್ಲಿ ದಿವಾನರಾಗಿ ನೇಮಿಸ್ಕೊಂಡ್ರು.
ವಾವ್. ಮೊದಲು ಇವರು ಮೈಸೂರು ಮಹಾರಾಜರ ಕಾರ್ಯದರ್ಶಿಯಾಗಿ ಬಂದರು, ಆನಂತರ ದಿವಾನರಾದರು.
ಕಾರ್ಯದರ್ಶಿಯಾಗಿದ್ದರು, ದಿವಾನರಾದರು,
ಗ್ರೇಟ್. ವಾವ್. ಮಹಾರಾಜರು ದಿವಾನರು ಇಬ್ಬರು ಕ್ಲಾಸ್ಮೇಟ್ಸು.
ಕ್ಲಾಸ್ಮೇಟ್ಸು, ದಿವಾನರು.
ಸೊ ಒಬ್ರು ಮಹಾರಾಜರು, ಒಬ್ರು ದಿವಾನರು.
ಇವರ ಸಾಧನೆಗಳು ಹೇಳಕ್ಕೆ ಮೊದಲು ಒಂದು ಘಟನೆ ನಡೆಯುತ್ತೆ. ಇದು ಸಾಮಾನ್ಯವಾಗಿ ಕೆಲವು ತುಂಬ ವಿದ್ವಾಂಸರಿಂದ ನಾನು ಕೇಳ್ಪಟ್ಟೆ. ಇದು ಎಲ್ಲಿ ಉಲ್ಲೇಖ ಅನ್ನೋದು ಸ್ಪಷ್ಟವಾಗಿ ಗೊತ್ತಿಲ್ಲ, ಅಥವಾ ಅದನ್ನು ಹಾಗೆ ಮುಚ್ಚಾಕಿದ್ದಾರೆ ಅನ್ನೋದು ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಆತ್ಮೀಯರು ಅನ್ನೋದು ಹೇಳೋದಕ್ಕೆ ಒಂದು ಘಟನೆ ಹೇಳಬೇಕಾಗತ್ತೆ. ದಸರಾ ಮೆರವಣಿಗೆ ನಡೀತಾ ಇರುತ್ತೆ. ಸಾಮಾನ್ಯವಾಗಿ ಈಗೆಲ್ಲ ಗೊತ್ತು, ಚಾಮುಂಡೇಶ್ವರಿ ವಿಗ್ರಹನ ಇಟ್ಟು ಈಗ ಮೆರವಣಿಗೆ ಮಾಡ್ತಾರೆ ಆನೆ ಮೇಲೆ.
ಆನೆ ಮೇಲೆ.
ಅದಕ್ಕೆ ಮೊದಲು ಮೈಸೂರು ಮಹಾರಾಜರು ಕುತ್ಕೊತಾ ಇದ್ರು
ಹಾಂ, ಕರೆಕ್ಟ್, ಹೌದು. ಮಹಾರಾಜರು ಕೂತ್ಕೊಳ್ಳೋರು,
ಅಲ್ವಾ? ಮಹಾರಾಜರು ಕುತ್ಕೊಂಡು ಒಂದ್ಸತಿ ಇವರು ದೋಸ್ತಿ ಹೇಗಿತ್ತು ಅಂತಂದರೆ ಮೈಸೂರು ಮಹಾರಾಜ ಹತ್ರ, ಓ ಬಾ ನೀನು ಕುತ್ಕೊ ಅಂತ ಹೇಳ್ಬಿಟ್ಟು ಪಲ್ಲಕ್ಕಿಯಲ್ಲಿ ಕುಂದಿಸ್ಕೊಂಡ್ಬಿಟ್ಟಿದ್ರು
ನಾಲ್ವಡಿಯವರು.
ನಾಲ್ವಡಿಯವರು. ಸ್ವಲ್ಪ ಮುಂದೆ ಹೋದ ತಕ್ಷಣವೇ ನಮ್ಮ ಸೈನಿಕರಿಗೆ ಇದು ಇಷ್ಟ ಆಗಲಿಲ್ಲ.
ಹಾಂ.
ಒಬ್ಬ ಅನ್ಯಧರ್ಮೀಯ ಬಂದ್ಬಿಟ್ಟು ನಮ್ಮ ರಾಜರ ಪಕ್ಕದಲ್ಲಿ ಅದರಲ್ಲೂ ಇದರಲ್ಲಿ ಕುಂತಿದ್ದಾರೆ ಅಂತ ಹೇಳ್ಬಿಟ್ಟು ಅವನಿಗೆ ಬೇಸರ ಆಗೋಯ್ತು. ಬರ್ಜಿಯಿಂದ ತಗೊಂಡೋಗಿ ಆನೆಗೆ ತಿವಿದು ಬಿಡ್ತಾನೆ. ಆನೆ ಗೀಳಿಟ್ಕೊಂಡು ಮತ್ತೆ ಬೀಳುವಾಗ ತಿರ್ಗಾ ವಾಪಸ್ ತಗೊಂಡೋಗಿ ಇವ್ರನ್ನ ಇಳಿಸಿ ಮತ್ತೆ ಮೆರವಣಿಗೆ ಬರುತ್ತೆ. ಇದು ನಡೆದ ಘಟನೆ. ಆದರೆ ಎಲ್ಲೂ ಜಾಸ್ತಿ ಅದನ್ನು ಪ್ರಚಾರ ಮಾಡೋಕ್ಕೆ ಹೋಗಿಲ್ಲ. ಕೆಲವು ವಿದ್ವಾಂಸರಿಂದ ನಾನು ಕೇಳ್ಪಟ್ಟೆ.
ಹ್ಞೂ ಹ್ಞೂ.
ಅಂದರೆ ನಾವು ಅದರಲ್ಲಿ ಏನು ತಿಳಿಬೋದು, ಸರ್ ಮಿರ್ಜಾ ಇಸ್ಮಾಯಿಲ್ಗೂ ಮೈಸೂರು ಮಹಾರಾಜ ಎಷ್ಟು ಆತ್ಮೀಯತೆ ಇದೆ ಅನ್ನೋದು ಗೊತ್ತಾಗುತ್ತೆ.
ಜೊತೆಗೆ ಇನ್ನೊಂದು ಗೊತ್ತಾಗುತ್ತೆ, ಅವಾಗ ಈ ಕೆಲವು ಮಾತಾಡ್ತೀವಿ ಗೊತ್ತಾ, ಒಂದು ಧರ್ಮ ಇನ್ನೊಂದು ಧರ್ಮ ಅಥವಾ ಒಂದು ಧರ್ಮದ ಬಗ್ಗೆ ಒಂದಷ್ಟು ಸಿಟ್ಟು ಸೇಡುಗಳಿರ್ತಾವಲ್ಲ, ಅವಾಗೂ ಇತ್ತು ಅಂತ
ಹೌದು, ಅವಾಗ ಇದ್ದೇ ಇರುತ್ತೆ. ಯಾಕಂದರೆ ಮೈಸೂರು ದಸರಾ ಅನ್ನೋದು ನಮ್ಮ ಭಾವನಾತ್ಮಕ ಒಂದು ಆಚರಣೆ ಅಲ್ವಾ ಅದು.
100 ವರ್ಷಗಳ ಹಿಂದೆ.
ಅದರಲ್ಲಿ ಇನ್ನೊಬ್ರು ಬಂದು ಕುತ್ಕೊಂತಾರೆ ಅಂದರೆ ಯಾರೂ ಸಹಿಸೋದಿಲ್ಲ ಅದನ್ನು.
ಹ್ಞೂ.
ಅವಾಗೆಲ್ಲ ಇವಾಗಲೂ ಯಾರೂ ಸಹಿಸೋದಿಲ್ಲ. ಈ ರೀತಿ ಘಟನೆ ನಡೆದಿದೆ ಅಂತ ಬಿಟ್ಟು ನನಗೆ ಗೊತ್ತಾಗಿದೆ.
ಓಕೆ,
ಅಂದರೆ ನಾನು ಇದೇನಕ್ಕೆ ಇಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿ ಅಪ್ರಸ್ತುತ ಈ ಘಟನೆ ಹೇಳೋದು. ಆದರೆ ಇವರಿಬ್ಬರ ಬಾಂಧವ್ಯ ಯಾವ ರೀತಿ ಇತ್ತು ಅನ್ನೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಗ್ರೇಟ್. ಅವ್ರ ಗೆಳೆತನ.
ಗೆಳೆತನ ಇವ್ರಿಗೊಂದು ಅಡ್ವಾಂಟೇಜ್ ಸಿಗುತ್ತೆ ಆಡಳಿತಕ್ಕೆ.
ಎಸ್.
ಅವಾಗ ಬ್ರಿಟಿಷರಿಗೆ ಒಂದು ವರ್ಷಕ್ಕೆ 35 ಲಕ್ಷ ರೂಪಾಯಿ ಕೊಡಬೇಕು, ನಮ್ಮ ಮೈಸೂರು ಮಹಾರಾಜರಿಂದ ಅವ್ರು ಕೊಡಬೇಕಾಗತ್ತೆ.
ಯಾರು?
ಅದೇ ಅಲ್ವಾ ಕಂಡೀಷನ್ನು, ಕಪ್ಪ ಕಾಣಿಕೆ.
ಏನು ಒಂಥರ ಈ ಕಪ್ಪ ಕಾಣಿಕೆ.
ಅವರು ಇವಾಗ ಟಿಪ್ಪು ಸುಲ್ತಾನ್ನಿಂದ ಗೆದ್ದಿಲ್ಲಿ ಕೊಡಬೇಕಾದ್ರೆ ಅವರು ಆಡಳಿತಗಾರರೆಲ್ಲ ಇವರು ಮುಖ್ಯವಾದ ಜಾಗದಲ್ಲಿ ಇರಬೇಕು, ಅವರಿಗೆ ಇಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ಕಟ್ಟಬೇಕು, 35 ಲಕ್ಷ ಕಟ್ಟಬೇಕಾಗತ್ತೆ.
ಹ್ಞೂ
ಇಲ್ಲಿ ಇವರು ಬರೋದಕ್ಕೆ ಮೊದಲು ಮೈಸೂರು ಮಹಾರಾಜರಿಂದ ಒಳ್ಳೆ ಆಡಳಿತ ಇಲ್ಲಿ ನಡೆಸಿರ್ತಾರೆ. ಇಲ್ಲಿ ಅದನ್ನೆಲ್ಲ ನೋಡಿ 10 ಲಕ್ಷ ರೂಪಾಯಿ ಕಮ್ಮಿ ಮಾಡ್ತಾರಂತೆ.
ಹ್ಞೂ.
ಅವಾಗ ಏನಾಗುತ್ತೆ, ಇವ್ರಿಗೆ ಆಡಳಿತ ನಡೆಸೋದಕ್ಕೆ ಇನ್ನೂ ಈಸಿ ಆಯಿತು, ಇನ್ನಷ್ಟು ಅಭಿವೃದ್ಧಿ ಕೆಲಸ ಮಾಡೋದಕ್ಕೂ ಇವ್ರಿಗೆ ಅನುಕೂಲ ಆಯಿತು.
ಕನ್ನಡ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.